ಈಗಾಗಲೇ ಮಾನ್ಯ ಅಧ್ಯಕ್ಷರು ಉಪಾಧ್ಯಕ್ಷರು ಮತ್ತು ಸದಸ್ಯರು ಹಾಗೂ ಎಲ್ಲ ಗೌರವಾನ್ವಿತ ನಾಮಿನಿ ಸದಸ್ಯರುಗಳ ಅವಧಿ ಮುಗಿದಿದ್ದರೂ ಸಹ ಅವರು ನನ್ನೊಟ್ಟಿಗೆ ಇರ್ತಾರೆ ನನಗೆ ಈಗಾಗಲೇ ನಾನು ಇರೋಷ್ಟು ದಿವಸ ನನ್ನ ಜೊತೆ ಅವರು ಉತ್ತಮ ಕೆಲಸ ಮಾಡಿದ್ದಾರೆ ನನ್ನ ಜೊತೆ ಅವರು ಪ್ರೀತಿ ವಿಶ್ವಾಸದಿಂದ ನಡ್ಕೊಂಡಿದ್ದಾರೆ ಕೆಲವೊಂದು ಜನ ಇರ್ತಾರೆ ಪ್ರಚಾರ ಪ್ರಿಯರು ಅವ್ರಿಗೂ ಹೇಳ್ತಾ ಇದ್ದೀನಿ ನೀವು ಹೆಂಗಿರ್ತೀರ ನಾನು ಹಂಗೆ ಇರ್ತೀನಿ ಆದರೆ ಕೆಲರು ಎಲ್ಲರೂ ಆ ಥರ ಇಲ್ಲ ಎಲ್ಲರೂ ನನ್ನ ಒಟ್ಟಿಗೆ ಚೆನ್ನಾಗಿದ್ದಾರೆ ಈಗಲೂ ಚೆನ್ನಾಗಿದ್ದಾರೆ ಮುಂದೇನೋ ಸಹ ನಾನು ಅವ್ರನ್ನ ಸಹೋದರ ಸಹೋದರಿ ಭಾವನೆಯಲ್ಲಿ ಅವ್ರನ್ನೂ ಸಹ ನಾನು ಪ್ರೀತಿಯಿಂದ ಕಾಣ್ತೀನಿ ಇದು ಮುಕ್ತವಾಗಿ ಅವರು ಬರ್ಬೋದು ಕಚೇರಿಗೆ ಅವರೇನು ಬರಬಾರ್ದು ಅಂತೇನಿಲ್ಲ ಅವರು ಅವ್ರ ನಿಕಟಪೂರ್ವ ಸದಸ್ಯರು ಇದ್ದಾರೆ ಇನ್ನು ಈ ಕಚೇರಿಗೆ ಅವ್ರು ಯಾವುದೇ ಕೆಲಸಗಳು ಹೇಳಿ ನಾನು ಮಾಡ್ಕೊಡ್ತೀನಿ ಯಾವುದೇ ಮುಗಿದಿದೆ ಅನ್ನೋ ಒಂದು ಉದಾಸನ ಇಲ್ಲ ಅದೇ ರೀತಿ ನಾನು ಸಿಬ್ಬಂದಿಗೂ ಸಹ ನಿರ್ದೇಶನ ಕೊಟ್ಟಿದ್ದೀನಿ ಇದು ಕಚೇರಿ ಸಾರ್ವಜನಿಕರ ಹಣದಲ್ಲಿ ಹೇಳಿರುವಂತಹ ಕಚೇರಿ ಮುಕ್ತವಾಗಿದೆ ಇದು ಕಚೇರಿ ಎಲ್ರಿಗೂ ಸಹ ಬರಬಹುದು ನಿಮ್ ನಿಮ್ ಕೆಲಸಗಳನ್ನ ಮಾಡ್ಸ್ಕೊಂಡು ಯಾವುದೇ ಕಾರಣಕ್ಕೆ ಅವಧಿ ಮುಗಿದಿದೆ ಅಂತ ನೀವು ಇರಬಾರ್ದು ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಳ್ಳಿ ಬನ್ನಿ ನಿಮ್ಮ ಏನೇ ಸಮಸ್ಯೆಗಳಿದ್ರೆ ಸಹ ನಗರಸಭೆ ಮುಕ್ತವಾಗಿದೆ ಇದು ಎಲ್ರಿಗೂ ನಗರಸಭೆ ಯಾರೊಬ್ಬರು ಸೀಮಿತವಾಗಿಲ್ಲ ನಿಮ್ಮ ಒಟ್ಟಿಗೆ ನಾನು ಹೇಳ್ತೇನೆ ನೀವು ಯಾವತ್ತೂ ಸಹ ಈಗಿನಿಂದ ಹೆಂಗ್ ನಡ್ಕೊಂಡು ಹೋಗ್ತಿದ್ರೆ ಹಂಗೆ ನೀವು ನನ್ನ ಬಂದು ಕೆಲಸಗಳು ಮಾಡಿಸ್ಕೊಂಡು ಹೋಗ್ಬೋದು ಅಂತ ತಮ್ಮಲ್ಲೂ ಸಹ ನಾನು ಮನವಿ ಮಾಡಿದೆ ಈಗ ಬಾಡಿ ಮತ್ತು ನಮ್ಮ ಅಡ್ಮಿನಿಸ್ಟ್ರೇಷನ್ ಎರಡೂ ಜೊತೆ ಜೊತೆಯಲ್ಲೂ ಹೋಗ್ತಿದ್ವಿ ಮಾ ಗೌರವಾನ್ವಿತ ಮನೆ ಅಧ್ಯಕ್ಷ ನನಗೆ ಏನಾದರೂ ನಿರ್ದೇಶನ ಪಡೆದಿದ್ರು ಅದಕ್ಕಿಂತ ಮೀರಿ ಮಾನ್ಯ ಸ್ಥಳೀಯ ಶಾಸಕರು ಜಿಲ್ಲಾ ಉಸ್ತುವಾರಿ ಸಚಿವರ ಒಂದು ಸೂಚನೆ ಮೇರೆಗೆ ನಾವೆಲ್ಲ ಸ್ಥಳೀಯ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿದ್ವಿ ಕಾಲ ಕಾಲಕ್ಕೆ ಬರುವಂತಹ ಒಂದು ಡೈರೆಕ್ಷನ್ಸು ಸುತ್ತೋಲೆಗಳು ಇದರ ಪ್ರಕಾರ ಕರ್ತವ್ಯ ನಿರ್ವಹಿಸಬೇಕಾಗಿತ್ತು ಸೊ ಅವ್ರ ಅವಧಿ ಮುಗಿದಿದ್ರೇನು ಸಹ ಈಗಾಗಲೇ ಮೂಲಭೂತ ಸೌಕರ್ಯಗಳು ಕೊಡಲಿಕ್ಕೆ ಈಗಾಗಲೇ ಮನೆ ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಕಳುಹಿಸಿ ಸುಧಾಕರ್ ಸಾಹೇಬ್ ಗದ್ದೇಶ ಕೊಟ್ಟಿದ್ದಾರೆ ಅದರಿಂದ ಮೂರು ದಿನ ಕಾಲ ನೀರು ಕೊಡಬೇಕಂತ ಅದಕ್ಕೆ ನಾವು ಈಗಾಗಲೇ ಕೊಡ್ತಾ ಇದೀವಿ ಕೆಲ ವಾರ್ಡ್ ಕೆಲವೊಂದಕ್ಕೆ ಪೈಪ್ಲೈನ್ ಕನೆಕ್ಷನ್ ಕೊಡಬೇಕು ನಡೀತಾ ಇಲ್ಲಿ ಕೆಲವು ಕಾಮಗಾರಿಗಳು ಇನ್ನು ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಸಂಬಂಧಪಟ್ಟಂಗೆ ಎಲ್ಲಾ ರಸ್ತೆಗಳು ಸುಡ್ತಾ ಇದ್ದಾರೆ ಅದನ್ನೆಲ್ಲ ಈಗಾಗಲೇ ನಾವು ಸುಮಾರು ಸರಿ ಮನೆಗಳ ಹತ್ರ ಹಾಕಿ ಪ್ರತಿಭಟನೆ ಮಾಡಿದ್ದು ಉಂಟು ಪೆನಾಲ್ಟಿಗಳು ಹಾಕಿದ್ದವು ಉಂಟು ಮಾನವೀಯತೆ ದೃಷ್ಟಿಯಿಂದ ಎಲ್ಲ ಕೇಳ್ತಾ ಇದೀವಿ ಪ್ರತಿ ವಾರ್ಡ್ಗೂ ಈಗಾಗಲೇ ವೆಹಿಕಲ್ ಕೊಡಬೇಕಂತ ಸಚಿವರಾದ ಸೂಚನೆ ಮೇರೆಗೆ ವೆಹಿಕಲ್ ಸಹ ಕೊಟ್ಟಿದ್ವಿ ನೀವು ಹೇಳಿದ ಸಮಯಕ್ಕೆ ಬರ್ತೀವಿ ಅದೇ ತರ ಡ್ರೈವರ್ಸ್ ಕಲೆಕ್ಷನ್ ಸಹ ಎಕ್ಸ್ಟ್ರಾ ಒಂದು ವೆಹಿಕಲ್ ಬಿಟ್ಟಿದ್ದೀವಿ ಆದ್ರಿಂದ ಈಗ ಕೆಲವೊಂದು ಸ್ಥಳಗಳಲ್ಲಿ ಸಿ ಸಿ ಕ್ಯಾಮ್ರಾವನ್ನು ಅಳವಡಿಸಿದ್ದೀವಿ ಇನ್ನೂ ಕೆಲವೊಂದು ಸ್ಥಳಗಳಲ್ಲಿ ಸಿ ಸಿ ಕ್ಯಾಮ್ರಾ ಅಳವಡಿಸಬೇಕಂತ ಮಾಡ್ತಾ ಇದೀವಿ ಈಗಾಗಲೇ ಅಳವಡಿಸ್ತೀವಿ ಪರ್ಚೇಸ್ ಮಾಡಿದೀವಿ ಆದ್ರೆ ಸಾರ್ವಜನಿಕರಲ್ಲಿ ಮನವಿ ಮಾಡ್ತೇನೆ ಎಲ್ಲಾದ್ರೂ ಕಸ ಸ್ಟ್ರೀಟ್ ಲೈಟ್ ಸಮಸ್ಯೆ ಇದ್ರೆ ಎಲ್ಲಾದ್ರೂ ಕಸ ರೋಡ್ ಸುರಿಯೋದಾಗಲಿ ಇಲ್ಲಾಂದ್ರೆ ಅನ್ಯಸ್ರು ಏನಾದರೂ ಆಗಲಿ ದಯವಿಟ್ಟು ಮೂರು ನಂಬರ್ ಕೊಡ್ತೀನಿ ಈ ನಂಬರ್ ಗೆ ವಾಟ್ಸ್ಆಪ್ ಅಲ್ಲಿ ನೀವು ಹಾಕಿದ ಕೂಡಲೇ ನಾವು ವಿತ್ ಇನ್ ಅವರ್ಸ್ ಅಲ್ಲಿ ನಾವು ಅದನ್ನ ರಿಯಾಕ್ಟ್ ಮಾಡ್ತೀವಿ ಇಮಿಡಿಯೇಟ್ ಆಗಿ ಕ್ಲಿಯರ್ ಮಾಡ್ತೀವಿ ಇದನ್ನು ಮಾನ್ಯ ಸಚಿವರು ನನಗೆ ನೇರವಾಗಿ ತಾಕೀತ್ ಮಾಡಿರ ಜೊತೆಗೆ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ ಇದನ್ನು ವಾಟ್ಸ್ಆಪ್ ಗ್ರೂಪ್ ಮಾಡಬೇಕು ಸಾರ್ವಜನಿಕರಿಗೆ ನೇರವಾಗಿ ಸಂಪರ್ಕಕ್ಕೆ ಸಿಗಬೇಕು ಅಂತ ಈ ಒಂದು ನಂಬರ್ ಅನ್ನು ಬರ್ಕೊಳ್ಳಿ ಆರತಿ ಅಂತ ನೈನ್ ಏಟ್ ಡಬಲ್ ಫೋರ್ ಒನ್ ಸಿಕ್ಸ್ ಟೂ ಫೈವ್ ಟೂ ಸೆವೆನ್ ಇವರು ನಮ್ಮ ಹಿರಿಯ ಆರೋಗ್ಯ ನಿರೀಕ್ಷಕರು ವಿಜಯ್ ಕುಮಾರ್ ಅಂತ ಜೂನಿಯರ್ ಹೆಲ್ತ್ ಇನ್ಸ್ಪೆಕ್ಟರ್ ನೈನ್ ಸೆವೆನ್ ತ್ರೀ ನೈನ್ ತ್ರೀ ಫೋರ್ ಸಿಕ್ಸ್ ಫೋರ್ ಸಿಕ್ಸ್ ಜೀರೋ ಇನ್ನೊಂದು ಇನ್ನೊಂದು ನಂಬರ್ ಇದೆ ಅವ್ರದ್ದು ನೈನ್ ಏಟ್ ಫೋರ್ ಫೈವ್ ಏಟ್ ಫೈವ್ ಒನ್ ಫೈವ್ ಒನ್ ಟು ಇದ್ರ ಜೊತೆಗೆ ಮತ್ತೊಬ್ಬ ಜೂನಿಯರ್ ಜೋನಿಯಲ್ಲಿ ಇನ್ಸ್ಪೆಕ್ಟರ್ ವೀರಣ್ಣ ಗೌಡ ಪಾಟೀಲ್ ಅಂತಿದ್ದಾರೆ ಅವ್ರದ್ದು ನೈನ್ ಸಿಕ್ಸ್ ತ್ರೀ ಟೂ ನೈನ್ ತ್ರೀ ಟೂ ಏಟ್ ತ್ರೀ ಒನ್ ಈ ನಂಬರ್ಗೆ ನೀವು ನೇರವಾಗಿ ಎಲ್ಲಾದರೂ ಕಸದ ಸಮಸ್ಯೆ ಇದ್ರೆ ಮತ್ತು ವೆಹಿಕಲ್ ಬರ್ದೇ ಇರೋ ಸಮಸ್ಯೆ ಇದ್ರೆ ನೀವು ನೇರವಾಗಿ ವಾಟ್ಸಪ್ ಮುಖಾಂತರ ಹಾಕಿದ್ರೆ ನಾವು ಇಮಿಡಿಯೇಟ್ ಆಗಿ ನೆರಸೇಲಿಕ್ಕೆ ರಿಯಾಕ್ಟ್ ಮಾಡ್ತೀವಿ ಇದನ್ನು ಮೀರಿ ಯಾರೂ ಸಹ ಇವರು ನಿಮಗೆ ರಿಪ್ಲೈ ಮಾಡಲಿಲ್ಲ ಅಂದರೆ ನೇರವಾಗಿ ನನ್ನ ನಂಬರ್ಗೆ ಮಾಡ್ಬೋದು ಏಟ್ ತ್ರೀ ಒನ್ ಜೀರೋ ಸೆವೆನ್ ತ್ರೀ ಡಬಲ್ ಫೋರ್ ಜೀರೋ ಫೋರ್ ನನ್ನ ವಾಟ್ಸಪ್ ನಂಬರ್ ಸಹ ಮುಕ್ತವಾಗಿರ್ತದೆ ನೀವು ಯಾವಾಗ ಬೇಕೋ ನನಗೆ ಹಾಕಿದ್ರೆ ನಾವು ಆಗಿ ರಿಯಾಕ್ಟ್ ಮಾಡ್ತೀವಿ ಯು ಜಿ ಡಿ ಸಮಸ್ಯೆ ಇರಲಿ ಹಸದ ಸಮಸ್ಯೆ ಇರಲಿ ಯಾವುದೇ ಇರಲಿ ನೀವು ಕಸ ಎಲ್ಲ ಹಾಕ್ತಾರೆ ಯಾರು ಬರ್ತಾರೆ ಇಲ್ಲ ನೇರವಾಗಿ ನಂಗೆ ಹಾಕಿ ಯಾರು ಕಸ ರೋಡ್ ಸುರಿತಾರ ಮನೆ ಮುಂದೆ ಹಾಕೋದ್ರ ಜೊತೆಗೆ ಅವ್ರಿಗೆ ಏನ್ ಮಾಡ್ಬೇಕಂತ ಕಾನೂನು ವ್ಯಾಪ್ತೆಯಲ್ಲಿ ನಾವು ಮಾಡ್ಲಿಕ್ಕೆ ನಾವು ಬದ್ಧವಾಗಿ ದಯವಿಟ್ಟು ಮನವಿ ಮಾಡ್ತೇವೆ ನಿಮ್ಮ ಮನೆ ಬಾಗಿಲಿಗೆ ಕಸದ ಭಾಗ ವಾಹನ ಬರ್ತಾ ಇದೆ ನೇರವಾಗಿ ಕಸದ ವಾಹನ ಕೊಡಿ ಯಾವುದೇ ಕಾರಣಕ್ಕೂ ನೀವು ಕಸವನ್ನ ರಸ್ತೆ ಚೆಲ್ಲ ಅಂತ ಕೆಲಸ ದಯವಿಟ್ಟು ಮಾಡಬೇಡಿ ಅದ್ರ ಜೊತೆಗೆ ನೀರಿನ ಸಮಸ್ಯೆ ಏನಾದ್ರು ಆದ್ರೆ ಕೂಡ್ಲೆ ನಗರಸಭೆಗೆ ನಾನು ಕೊಟ್ಟಿರೋ ನಂಬರ್ ಗಳಿಗೆ ನೀವು ಇಲ್ಲ ನನ್ನನ್ನೇ ನೇರವಾಗಿ ಸಹ ನೀವು ಭೇಟಿ ಮಾಡ್ಬೋದು ಯಾವುದೇ ಕಾರಣಕ್ಕೂ ನೀರಿನ ಸಮಸ್ಯೆ ಆಗೋದಿಲ್ಲ ಸ್ಟ್ರೀಟ್ ಲೈಟ್ ಸಮಸ್ಯೆ ಕೆಲವೊಂದು ಮೈಂಟೆನೆನ್ಸ್ ಟೆಂಡರ್ ಡಿಲೇ ಆಗಿತ್ತು ಈಗಾಗಲೇ ಮೈಂಟೆನೆನ್ಸ್ ಟೆಂಡರ್ ಸಂಬಂಧಪಟ್ಟ ಟೆಂಡರ್ ಕಾಲ್ ಮಾಡಿದೀವಿ ಆದರೂ ಸಹ ನಾವು ಯಾವ್ದು ಡಿಲೇ ಮಾಡಿದ್ರೆ ಕೆಲವೊಂದು ಕಡೆ ಪೋಲ್ ಶಿಫ್ಟಿಂಗ್ ಆಗ್ತಾ ಇದೆ ಅಲ್ಲಿ ಸ್ವಲ್ಪ ಎಡವಟ್ಟುಗಳಾಗ್ತಾ ಇದೆ ಕರೆಂಟ್ ಸಮಸ್ಯೆಗಳಿಂದ ಅದನ್ನ ಕೂಡಲೇ ಸರಿಪಡಿಸ್ತೀವಿ ಹಾಗಂತ ಯಾರೋ ಬೂಟ್ ಬೀದಿಯಲ್ಲಿ ಹೋಗೋರ್ಗೆ ಎಲ್ಲಾನು ಸುಮ್ಮನೆ ಪ್ರಚಾರಕ್ಕೋಸ್ಕರ ಪ್ರಚಾರ ಜಾಸ್ತಿ ಇದಾರೆ ನಗರದಲ್ಲಿ ತಮ್ಮ ಜನ ಅಂತ ಪ್ರಚಾರ ಮಾಡ್ಕೊಳ್ಳಕ್ಕೆ ಕೆಲವೊಂದು ಜನ ಹೊರಟಿದ್ದಾರೆ ಅವರಿಗೆಲ್ಲ ಉತ್ತರ ನಾನು ಆಗೋದಿಲ್ಲ ಯಾಕಂದ್ರೆ ನಾನು ಒಂದು ವಾರ್ಡ್ ಒಂದು ಲಕ್ಷ ಜನಕ್ಕೆ ನಾನು ಕಮಿಷನು ನಾನು ಸಾರ್ವಜನಿಕರಿಗೆ ನೇರವಾಗಿ ಮಾತಾಡಬೇಕಾಗಿರೋದ್ರಿಂದ ನಾನು ಸಾರ್ವಜನಿಕರಿಗೆ ನಾನು ಗೌರವ ಕೊಡ್ತೀನಿ ಸಾರ್ವಜನಿಕರು ಏನ್ ಹೇಳ್ತಾರೋ ಅದಕ್ಕೆ ನಾನು ಬದನಾಗಿದ್ದೇನೆ ನಾನು ಒಬ್ರಿಗೋಸ್ಕರ ಸರಿ ಇಲ್ಲಿ ಆಫೀಸ್ ನಡೆಸಕ್ ಅವ್ರ ಬಗ್ಗೆ ನಾನು ತಲೆಯನ್ನು ಕಟ್ಸ್ಕೊಳ್ಳೋದಿಲ್ಲ ಹಂಗಾಗಿ ಯಾವುದೇ ಇರಲಿ ನೇರವಾಗಿ ದಯವಿಟ್ಟು ಸಾರ್ವಜನಿಕರ ಕಚೇರಿ ಇದು ಬರ್ಬೋದು ನೀವು ಕಚೇರಿ ಅವಧಿಯಲ್ಲಿ ಎಲ್ಲ ಕೇಸ್ ಲಿಸ್ಟ್ ಇರುತ್ತೆ ನಮ್ಮಲ್ಲಿ ಒಂದು ಕಂಪ್ಲೇಂಟ್ ಇರಿಸಿ ಅದರಲ್ಲೂ ಸಹ ನೀವು ಬಂದು ಬರ್ದು ಹೋಗ್ಬೋದು ಇಮಿಡಿಯೇಟ್ ನಾವನ್ನ ಅದ್ರ ಸಭೆ ನಿಮಗೆ ರಿಯಾಕ್ಟ್ ಮಾಡ್ತೀವಿ ಯಾವುದೇ ಕಾರಣಕ್ಕೆ ಸುಮ್ಮನೆ ಹೇಳೋ ವದಂತಿಗಳು ಕಿವ್ಕೊಳ್ಬೇಡಿ ಕೆಲವರು ಅದೇ ಇದ್ದಾರೆ ಅವ್ರನ್ನ ಜನ ಮರ್ತೋಗ್ತಾರ ನಾವು ಒಂದೇ ಒಂದು ದೃಷ್ಟಿಯಿಂದ ಅವ್ರು ಆಗಾಗ ಪ್ರಚಾರ ಮಾಡ್ತಿರ್ತಾರೆ ಮಾಡ್ಲಿ ಸಮಯ